ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ಶ್ರೀ ರಾಮಕೃಷ್ಣ ಪರಮಹಂಸರು ಕಾಶಿಗೆ ಹೋದಾಗ ಏನೇನು ಅದ್ಭುತವಾದ ಸಂಘಟನೆಗಳು ನಡೆದಿರಬಹುದು. ಯುಗಾವತಾರ ರಾಮಕೃಷ್ಣದಲ್ಲಿ ಸ್ವಾಮಿ ಪುರುಷೋತ್ತಮಾನಂದರು ಅದ್ಭುತವಾಗಿ ವರ್ಣನೆ ಮಾಡಿದ್ದಾರೆ ಈ ಸಂಘಟನೆಗಳನ್ನೆಲ್ಲ. ಕಾಶ್ಯಾಮಿ ಕಾಶದೇ ಕಾಶಿ ಕಾಶಿ ಸರ್ವಪ್ರಕಾಶಿಗ ಅಂತ. ಕಾಶಿ ಅಂತ ಹೇಳಿದ್ರೆ ಬೆಳಕು. ಆ ಕ್ಷೇತ್ರದಿಂದ ಅಗಾಧವಾದ ಜ್ಯೋತಿ ಈಗಲೂ ಹೊರಹೊಮ್ಮುತ್ತಿದೆ ಅನ್ನೋದು ಯೋಗಿಗಳ ಅಭಿಮತ. ಸ್ವರ್ಣಮಯಿ ಕಾಶಿ ಅಂತ ಕರೀತಾರೆ. ಅಂದರೆ ಬಂಗಾರದಿಂದ ನಿರ್ಮಿತವಾಗಿದೆ ಆ ನಗರ. ಎಲ್ಲಿ ನಾವು ಹೋಗಿದ್ದೀವಿ ಕಾಶಿಗೆ, ನಮ್ಗೆ ಆ ರೀತಿ ಕಾಣಿಸ್ಲಿಲ್ವೇ ಅಂತ ಪ್ರಶ್ನೆ ಕೇಳ್ಬೋದು ನೀವು. ಇದು ಯಾರು ತಪಸ್ಸಾಧನೆಯನ್ನು ಮಾಡಿದರೆ, ನಿಜವಾದ ಯೋಗಿಗಳು ಯಾರಿದ್ದಾರೆ, ಅವರಿಗೆ ಖಂಡಿತವಾಗ್ಲೂ ಕಾಶಿನಲ್ಲಿ ಆ ಬೆಳಕಿನ ಅನುಭವ ಆಗುತ್ತೆ. ಇಡೀ ಕಾಶಿ ನಗರ ವಿಶ್ವನಾಥನಿಗೆ ಅತ್ಯಂತ ಪ್ರಿಯವಾದಂತಹ ನಗರ, ಅವಿಮುಕ್ತ ಕ್ಷೇತ್ರ ಅಂತ ಕಾಶಿಗೆ ಹೆಸರು. ಅಂದ್ರೆ ಪ್ರಳಯ ಕಾಲದಲ್ಲೂ ಕೂಡ ಕಾಶಿ ಕ್ಷೇತ್ರ ನಷ್ಟ ಆಗೋದಿಲ್ಲ. ವಿಶ್ವನಾಥ ಯಾವುದೇ ಕಾರಣಕ್ಕೂ ಕಾಶಿಯನ್ನು ಬಿಟ್ಟು ಹೋಗೋದಿಲ್ಲ. ಮಹಾಪ್ರಳಯದವರೆಗೂ ಕಾಶಿ ಕ್ಷೇತ್ರ ಹಾಗೆ ಉಳ್ಕೊಳ್ಳುತ್ತೆ. ಮಹಾಪ್ರಳಯ ಅಂದ್ರೆ ಇಡೀ ಸೃಷ್ಟಿನೇ ನಾಶ ಆಗಬೇಕು, ಭೂಮಂಡಲನೇ ನಾಶ ಆಗಬೇಕು, ಸೂರ್ಯಚಂದ್ರಾದಿ ಗ್ರಹಗಳು ನಾಶ ಆಗಬೇಕು, ಅದು ಮಹಾಪ್ರಳಯ. ಅದು ಅನೇಕ ಕೋಟ್ಯಾಂತರ ವರ್ಷಗಳಿಗೆ, ಅದನ್ನು ನಾವು ಲೆಕ್ಕ ಮಾಡೋದಕ್ಕೂ ಆಗೋದಿಲ್ಲ, ಅಷ್ಟು ವರ್ಷಗಳಿಗೊಮ್ಮೆ ನಡೆಯುವಂಥ ಮಹಾಪ್ರಳಯ. ಅಲ್ಲಿವರೆಗೂ ಸಹ ಕಾಶಿ ವಿಶ್ವನಾಥ ಆ ಜ್ಯೋತಿರ್ಲಿಂಗ ಏನಿದೆ ಅದು ಕಾಶಿಯನ್ನು ಬಿಟ್ಟು ಹೋಗೋದಿಲ್ಲ ಅನ್ನೋದು ನಂಬಿಕೆ. ಅದಕ್ಕೆ ಪೂರಕವಾಗಿ ಅನೇಕ ಸಂಘಟನೆಗಳನ್ನು ನಾವು ನೋಡ್ತಿದ್ದೀವಿ ಈಗಿನ ವಿದ್ಯಮಾನಗಳಲ್ಲಿ. ವಿಶ್ವನಾಥನಿಗೆ ಅತ್ಯಂತ ಪ್ರಿಯವಾದ ನಗರ ಕಾಶಿ ನಗರ. ಆ ಕಾಶಿ ಕ್ಷೇತ್ರದಲ್ಲಿ ಮಥುರ ಬಾಬು ರಾಮಕೃಷ್ಣ ಪರಮಹಂಸರನ್ನ ಕರ್ಕೊಂಡು ಇನ್ನೇನು ಬರಬೇಕು, ರಾಮಕೃಷ್ಣ ಪರಮಹಂಸರು ಭಾವಸಮಾಧಿಗೆ ಹೊರಟೋಗ್ತಾರೆ. ಈ ಭಾವಸಮಾಧಿ ಏನಪ್ಪಾ ಅಂತ ಹೇಳಿದ್ರೆ ಭಗವದ್ ಭಾವದಿಂದ ಉದ್ದೀಪನೆಯಾದಂತಹ ಒಂದು ದಿವ್ಯ ಸ್ಥಿತಿ ಅದು. ಭಾವಮುಖದಲ್ಲಿ ನೀನಿರಬೇಕು ಅಂತ ಕಾಳಿ ಮಾತೆ ಆಜ್ಞೆ ಮಾಡಿರ್ತಾಳೆ ರಾಮಕೃಷ್ಣ ಪರಮಹಂಸರಿಗೆ. ಅಂದ್ರೆ ಇದು ಇತ್ತ ಸವಿಕಲ್ಪ ಸಮಾಧಿಗೂ ನಿರ್ವಿಕಲ್ಪ ಸಮಾಧಿಗೂ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ಸ್ಥಿತಿ. ಆ ಸ್ಥಿತಿನಲ್ಲಿ ಅವರಿಗೆ ಅಲೌಕಿಕವಾದಂತಹ ಅನುಭವಗಳು, ಅಗೋಚರವಾದದ್ದೆಲ್ಲ ಗೋಚರ ಆಗತ್ತೆ, ಮತ್ತೆ ಸೂಕ್ಷ್ಮವಾದ ದೃಶ್ಯಗಳು ಮುಂದೆ ಆಗೋದು ಇವೆಲ್ಲ ಗೊತ್ತಾಗುತ್ತೆ ಅವ್ರಿಗೆ. ಅದೊಂಥರ ದಿವ್ಯವಾದಂತಹ ಸ್ಥಿತಿ, ಭಗವತ್ ಶಕ್ತಿಯನ್ನ ನೇರವಾಗಿ ಅನುಭವಿಸಬಲ್ಲಂತಹ ಒಂದು ಸ್ಥಿತಿ. ಅದನ್ನ ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ಅಂತ ಭಾವಾವಸ್ಥೆ. ಆ ಭಾವಾವಸ್ಥೆಯಲ್ಲಿ ಕಾಶಿ ನಗರ ಉಜ್ವಲವಾಗಿ ಚಿನ್ನದಿಂದ ನಿರ್ಮಿತವಾಗಿದೆ ಏನೋ ಎಂಬಂತೆ ಶ್ರೀ ರಾಮಕೃಷ್ಣ ಪರಮಹಂಸರಿಗೆ ಆ ಭಾವದಲ್ಲಿ ಅನುಭವ ಆಗುತ್ತೆ. ಮುಂದೆ ಕಾಶಿ ಕ್ಷೇತ್ರದ ಬಗ್ಗೆ ಅವರು ಈ ತಮ್ಮ ಅನುಭವವನ್ನು ಹೇಳ್ತಾ ಹೇಳ್ತಾರೆ, ಆ ದಿನದಿಂದ ಕಾಶಿಯ ಮೇಲೆ ನನಗಿದ್ದಂತಹ ಶ್ರದ್ಧೆ ಇಮ್ಮಡಿಯಾಯಿತು. ಕಾಶಿ ಕ್ಷೇತ್ರದಲ್ಲಿ ಅನೇಕ ಕೋಟ್ಯಾಂತರ ವರ್ಷಗಳಿಂದ ಸಾಧು ಸಂತರು ಮಾಡಿದಂತಹ ತಪಸ್ಸು, ಅವರು ಮಾಡಿದಂಥ ಯೋಗ ಸಾಧನೆ, ಭಕ್ತಿ ಸಾಧನೆ ಇವೆಲ್ಲ ಅಲ್ಲಿ ಘನೀಭೂತವಾಗಿದೆಯೇನೋ ಅಂತ ನನಗೆ ತೋರ್ತಿತ್ತು ಅಂತ ಪುರುಷೋತ್ತಮಾನಂದರು ಅವರ ಒಂದು ಅಪರೂಪವಾದಂತಹ ಕನ್ನಡ ಶೈಲಿಯಲ್ಲಿ ತುಂಬ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ರಾಮಕೃಷ್ಣರಿಗಾದಂತಹ ಅನುಭವವನ್ನು. ಆ ರೀತಿ ಪರಮಹಂಸರಿಗೆ ಕಾಶಿ ನಗರ ಉಜ್ವಲವಾಗಿ ಕಂಡಿತು, ಆ ಬೆಳಕನ್ನು ಅನುಭವಿಸಿದ್ರು. ಭರ್ಗ ಅಂತ ಹೇಳಿದ್ರೆ ರುದ್ರನ ಒಂದಾನೊಂದು ಬೆಳಗುವಂತಹ ಶಕ್ತಿ. ಭರ್ಗೋ ದೇವಸ್ಯ ಧೀಮಹಿ ಅಂತ ನಾವು ಗಾಯತ್ರಿ ಮಂತ್ರದಲ್ಲಿ ಹೇಳ್ತೀವಿ. ಭರ್ಗ ಅಂತ ಹೇಳಿದ್ರೆ ತಾನು ಹೊಳೆಯುತ್ತಾ ಇತರರನ್ನು ಹೊಳೆಯುವ ಹಾಗೆ ಮಾಡುವಂತಹ ಒಂದು ದಿವ್ಯ ಶಕ್ತಿ, ಮನುಷ್ಯನಿಗೆ ಪ್ರಚೋದನೆಯನ್ನು ಕೊಡ್ತಕ್ಕಂಥ ಶಕ್ತಿ. ಆದ್ದರಿಂದಲೇ ಕಾಶಿ ಕ್ಷೇತ್ರದಲ್ಲಿ ನೀವು ಯಾರನ್ನಾದರೂ ಉದಾಹರಣೆ ತಗೊಳ್ಳಿ, ಎಲ್ಲರೂ ತಮ್ಮ ತಮ್ಮ ಧರ್ಮಸ್ಥಾಪನಾ ಸಂಸ್ಥಾಪನೆಯ ಕಾರ್ಯವನ್ನು ಮೊಟ್ಟ ಮೊದಲು ಕೈಗೊಂಡಿದ್ದು ಕಾಶಿಯಿಂದನೇ. ಸ್ವಾಮಿ ವಿವೇಕಾನಂದರು ಇರಬಹುದು, ಶಂಕರಾಚಾರ್ಯ ಇರಬಹುದು, ಬುದ್ಧ ಇರಬಹುದು, ಎಲ್ಲರೂ ಸಹ ಕಾಶಿಯಿಂದಲೇ ತಮ್ಮ ಕಾರ್ಯಕ್ಷೇತ್ರದ ಅಂಕುರಾರ್ಪಣೆಯನ್ನು ಮಾಡಿದಂತಹ ಮಹಾನುಭಾವರು. ಅಂತಹ ಕಾಶಿ ಕ್ಷೇತ್ರದಲ್ಲಿ ಪರಮಹಂಸರಿಗೆ ಆ ದಿವ್ಯ ದರ್ಶನ ಆಗುತ್ತೆ ಕಾಶಿ ಕ್ಷೇತ್ರದಲ್ಲಿ ಅವರಿಗೆ. ಮುಂದೆ ಮಥುರಬಾಬು ಕಾಶಿ ಕ್ಷೇತ್ರದಲ್ಲಿ ಅನೇಕ ಸ್ಥಳಗಳನ್ನು ಪರಮಹಂಸರಿಗೆ ತೋರಿಸ್ತಾರೆ. ಶ್ರೀ ರಾಮಕೃಷ್ಣ ಪರಮಹಂಸರದು ಸುಕೋಮಲವಾದಂಥ ಶರೀರ, ತಪಸ್ಸಾಧನೆ ಮಾಡಿ ಮಾಡಿ ಅವರ ಶರೀರ ಒಳ್ಳೆ ಹತ್ತಿಯ ರೀತಿ ಹಗುರವಾಗಿಬಿಟ್ಟಿರುತ್ತೆ. ತುಂಬಾ ಸೂಕ್ಷ್ಮವಾದಂತಹ ಶರೀರ ಪ್ರಕೃತಿಯವರು. ಅಡಿಗಡಿಗೆ ಭಾವಸಮಾಧಿಗೆ ಹೋಗ್ತಿರ್ತಾರೆ. ಅವರಿಗೆ ನಡ್ಕೊಂಡು ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿ ಪಲ್ಲಕ್ಕಿ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಪಲ್ಲಕ್ಕಿನಲ್ಲಿ ಆಯಾ ದೇವತೆಗಳ ದರ್ಶನಕ್ಕೆ ಪರಮಹಂಸರು ಹೋಗ್ತಿರ್ತಾರೆ. ಬಿಂದು ಮಾಧವ ಇರಬಹುದು, ಕೇದಾರ್ನಾಥ್ ಇರಬಹುದು. ಕಾಶಿನಲ್ಲೂ ಒಂದು ಕೇದಾರ್ ಘಾಟ್ ಅಂತ ಇದೆ, ಅಲ್ಲೂ ಒಂದು ಕೇದಾರೇಶ್ವರ ಇದ್ದಾನೆ. ಮತ್ತೆ ಕಾಲಭೈರವ ಇರಬಹುದು. ಹೀಗೆ ಅನೇಕ ವಿಧವಾದ ಸ್ನಾನ ಘಟ್ಟಗಳಿದೆ. ಒಂದೊಂದು ಘಟ್ಟಕ್ಕೂ ಒಂದೊಂದು ಹೆಸರು. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಯಾವ ಯಾವ ದೇವಿಯರ ದರ್ಶನಕ್ಕೆ ಪರಮಹಂಸರು ಹೋಗ್ತಿದ್ರು, ಆ ದೇವದೇವಿಯರು ಅಲ್ಲಿಗೆ ಹೋಗುವುದಕ್ಕೆ ಮುಂಚೆನೆ ಪರಮಹಂಸರಲ್ಲಿ ಆವಿರ್ಭಾವವಾಗ್ಬಿಡ್ತಿದ್ರು. ಕಾಲಭೈರವನ ದರ್ಶನಕ್ಕೆ ಹೋಗ್ತಾರೆ, ಇವರೇ ಕಾಲಭೈರವ ಆಗೋಗೋರು. ಬಿಂದು ಮಾಧವನ ದರ್ಶನಕ್ಕೆ ಹೋಗೋದಕ್ಕೆ ಮುಂಚೆನೆ ಇವರಲ್ಲಿ ಆ ಸ್ವಾಮಿ ಆವಿರ್ಭಾವ ಆಗ್ಬಿಡ್ತಿದ್ದ.
ಈ ರೀತಿ ಹಲವಾರು ಆ ಸ್ಪಂದನೆಯನ್ನು ಅನುಭವಿಸಿದ್ರು. ಎಲ್ಲರಿಗೂ ಆ ಅನುಭೂತಿಯನ್ನ ಕೊಟ್ಟರು ಪರಮಹಂಸರು. ಜೊತೆಗಿದ್ದವರೆಲ್ಲ ಭಾಗ್ಯಶಾಲಿಗಳು. ಯಾಕಂತ ಹೇಳಿದ್ರೆ ಕಾಶಿನಲ್ಲಿ ಯಾವ ಯಾವ ದೇವದೇವಿಯರಿದ್ರೋ ಆ ದೇವತಾ ಶಕ್ತಿಗಳು ಪರಮಹಂಸರ ಶರೀರದಲ್ಲಿ ಆವಿರ್ಭಾವವಾಗಿರ್ತಕ್ಕಂಥ ದೃಶ್ಯವನ್ನ ನೋಡಿ ಪ್ರತ್ಯಕ್ಷವಾಗಿ ಅನುಭವವನ್ನ ಪಡ್ಕೊಂಡ್ರು ಅವರೆಲ್ಲ ಭಾಗ್ಯಶಾಲಿಗಳು. ಕೇದಾರ ಘಟ್ಟದಲ್ಲಿ ವಿಶೇಷವಾದ ಶಕ್ತಿಯ ಅನುಭವ ಆಯಿತು ಪರಮಹಂಸರಿಗೆ. ಕೇದಾರ ಘಟ್ಟದಲ್ಲಿ ಆ ಭಾವ ಸಮಾಧಿಯ ಉತ್ತುಂಗಕ್ಕೆ ಅವರು ಹೇರ್ತಿದ್ರಂತೆ ಪರಮಹಂಸರು. ಕೇದಾರ ಘಟ್ಟದಲ್ಲಿ ಮಾತ್ರ ಅಲ್ಲಿ ವಿಶೇಷವಾದ ಶಕ್ತಿ ಇದೆ ಅಂತ ಹೇಳ್ತಿದ್ರಂತೆ. ಕಾಶಿನಲ್ಲಿ ಅನೇಕ ಜನ ವಟುಗಳು, ಬ್ರಹ್ಮಚಾರಿಗಳು, ವೇದಾಧ್ಯಯನ ಸಂಪನ್ನರು. ಕಾಶಿ ವಿದ್ಯಾಕೇಂದ್ರ. ಯಾರ್ಯಾರು ಆಧ್ಯಾತ್ಮಿಕ ಸಾಧನೆ ಮಾಡಬೇಕು, ಪಾರಮಾರ್ಥಿಕ ಸಾಧನೆ ಮಾಡಬೇಕು, ಇವರಿಗೆಲ್ಲ ಕೇಂದ್ರ ಬಿಂದು. ಅನೇಕ ಜನ ಸಾಧುಗಳು, ಯೋಗಿಗಳು. ಅಂದರೆ ನಾನು ಹೇಳ್ತಿರೋದು ಒಂದು 100 ವರ್ಷದ ಹಿಂದಿನ ಕತೆ, ಇನ್ನೂ ಹಳೆಯ ಕಥೆನೇ ಇದು. ಪರಮಹಂಸರು ಹೋಗಿದ್ದಂತಹ ಕಾಶಿ ಅದು ವಾರಣಾಸಿ ಕ್ಷೇತ್ರ, ವರುಣ ಮತ್ತೆ ಅಸಿ ನದಿಗಳ ಸಂಗಮ ಸ್ಥಾನ. ಆ ಕಾಶಿಯ ಉಜ್ವಲ ಬೆಳಕನ್ನು ಕಂಡು ಅನುಭವಿಸಿ ಪರಮಹಂಸರು ಇಂತಹ ಪವಿತ್ರ ಕ್ಷೇತ್ರದಲ್ಲಿ ನಾವು ಮಲಮೂತ್ರ ವಿಸರ್ಜನೆ ಮಾಡಬಾರ್ದು ಅಂತ ಹೇಳಿ ಮಥುರ ಬಾಬುಗೆ ಹೇಳಿ ಪಲ್ಲಕ್ಕಿ ವ್ಯವಸ್ಥೆ ಮಾಡಿಕೊಂಡು ನದಿಯಿಂದ ಆಚೆಗೆ ಹೋಗಿ ಮಲಮೂತ್ರ ವಿಸರ್ಜನೆಯನ್ನು ಮಾಡ್ತಿದ್ರಂತೆ. ಅಂತಹ ಪವಿತ್ರವಾದಂತಹ ಕ್ಷೇತ್ರ ಸ್ವತಃ ಅನುಭವಿಸಿ ಪರಮಹಂಸರು ಈ ಮಾತನ್ನ ಹೇಳಿದ್ರು, ಹಾಗೆ ನಡ್ಕೊಂಡ್ರು ಕೂಡ ಕಾಶಿನಲ್ಲಿ. ಆ ಕಾಶಿ ಕ್ಷೇತ್ರದಲ್ಲಿ ಅನೇಕ ದೇವದೇವಿಯರು, ಮಠ ಮಂದಿರಗಳು, ಅನ್ನಸತ್ರಗಳು, ಅನ್ನ ಸಂತರ್ಪಣೆ, ಸಾಧು ಸಂತರ ಭಜನೆಗಳು, ಎಲ್ಲೂ ನೋಡಿದ್ರು ಶಿವನಾಮ ಸಂಕೀರ್ತನೆ, ತಪಸ್ಸಾಧನೆ, ಸಾಧು ಸಂತರು, ಇದನ್ನೆಲ್ಲ ನೋಡಿ, ಅಂದ್ರೆ ಎಲ್ಲ ಪ್ರಾಚೀನವಾದ ಕಟ್ಟಡಗಳು. ಪ್ರಾಚೀನ ಭಾರತವನ್ನು ನೋಡಬೇಕು ಅಂತ ಹೇಳಿದ್ರೆ ಕಾಶಿಗೆ ಹೋಗಬೇಕು. ನಮ್ಮ ಸಂಸ್ಕೃತಿ ಅಲ್ಲಿ ಬೇರೆ ಬಿಟ್ಬಿಟ್ಟಿದೆ. ಅದನ್ನು ನೋಡಿ ಪರಮಹಂಸರಿಗೆ ಬಹಳ ಆನಂದ ಆಯ್ತಂತೆ. ಕಾಶಿ ಕ್ಷೇತ್ರದಲ್ಲಿ ಅತೀವವಾದ ಆನಂದವನ್ನು ಅವರು ಅನುಭವಿಸ್ತಾರೆ. ಅದೇ ರೀತಿ ಈ ಮಥುರ ಬಾಬು ಎಲ್ಲೇ ದೇವದರ್ಶನಕ್ಕೆ ಹೋದರೂ ಸಹ ಆತನಿಗೆ ರಾಜದಂಡ, ಛತ್ರ ಚಾಮರಾದಿ ಬಿರುದಾವಳಿಗಳು ಇದನ್ನೆಲ್ಲ ಹೇಳಿಕೊಂಡು ಹೊಗಳು ಸಹ ಆತನ ಜೊತೆಯಲ್ಲಿ ಇದ್ರು ಅಂತ ತಿಳಿದು ಬರುತ್ತೆ. ಆದ್ದರಿಂದ ಕಾಶಿ ಕ್ಷೇತ್ರದ ಜನರೆಲ್ಲ ಮಥುರಬಾಬುನ್ನ ಯಾವುದೋ ಒಬ್ಬ ಮಹಾರಾಜ ಇರಬೇಕು ಅಂತ ಭಾವಿಸಿದ್ರಂತೆ. ಅಂತಹ ಕಾಶಿ ಕ್ಷೇತ್ರದಲ್ಲಿ ಅನೇಕ ಜನ ಸಾಧುಗಳು ಇಂದಿಗೂ ಸಹ ಮಹಾನುಭಾವರಿದ್ದಾರೆ. ಮಹಾವತಾರ್ ಬಾಬಾಜಿಯವರು ಅವರ ಆಟೋಬಯೋಗ್ರಫಿ ಆಫ್ ಯೋಗಿನಲ್ಲಿ ಕಾಶಿನಲ್ಲಿ ಬಾಬಾಜಿಯವರು ಅಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರು ಅಂತ ಒಂದು ಪ್ರಕರಣ ಬರುತ್ತೆ, ಒಂದು ಘಟ್ಟ ಬರುತ್ತೆ, ಸನ್ನಿವೇಶ. ಅಲ್ಲಿ ಬಾಬಾಜಿಯವರು ಬಂದಿದ್ರು ಅಂತ. ಅದೇ ರೀತಿ ದತ್ತಘಾಟ್ ಅಂತ ಇದೆ, ದತ್ತಾತ್ರೇಯರು ಪ್ರತಿನಿತ್ಯ ಬಂದು ಅಲ್ಲಿ ಸ್ನಾನ ಮಾಡ್ತಾರೆ ಅಂತ ಈಗಲೂ ಪ್ರತೀತಿ. ಯಾವುದೋ ಒಂದು ರೂಪದಲ್ಲಿ ಬಂದು ದತ್ತಾತ್ರೇಯರು ಅಲ್ಲಿ ಸ್ನಾನ ಮಾಡ್ತಾರೆ.
ಅವರನ್ನು ಯಾರು ಕಂಡು ಹಿಡಿದು ಗುರುತಿಸಿ ಮಾತಾಡಿಸ್ತಾರೋ, ಅನುಗ್ರಹ ಪಡಿತಾರೋ ಅವರೇ ಭಾಗ್ಯಶಾಲಿಗಳು ಅಂತ. ಅದೇ ರೀತಿ ಅನೇಕ ಜನ ಸಾವಿರಾರು ವರ್ಷಗಳಿಂದ ತಪಸ್ಸು ಮಾಡಿಕೊಂಡಿರೋ ಸಾಧು ಪುಂಗವರೆಲ್ಲ ಕಾಶಿನಲ್ಲಿ ಯಾವುದೋ ಒಂದು ರೂಪದಲ್ಲಿ ತಿರುಗಾಡ್ತಿರ್ತಾರೆ. ಗಾಣಗಾಪುರದಲ್ಲೂ ನಾವು ಇದನ್ನ ಕೇಳ್ತೀವಿ, ಈ ಐತಿಹ್ಯವನ್ನು. ಪ್ರತ್ಯಕ್ಷ ಅದು ಗಾಣಗಾಪುರದಲ್ಲೂ ಸಹ ದತ್ತಾತ್ರೇಯರ ಮಹಾಲೀಲೆಯನ್ನು ನಾವು ನೋಡ್ಬೋದು. ತ್ರೈಲಿಂಗ ಸ್ವಾಮಿಗಳು ಅಂತ ಮಹಾನುಭಾವರು, ಕಾಶಿ ವಿಶ್ವನಾಥನೇ ಅವರು ಅಂತ ಹೇಳ್ತಾರೆ. ಅವರು ಆ ಕಾಲದಲ್ಲಿ ಕಾಶಿನಲ್ಲಿ ವಾಸ ಮಾಡಿದ್ದಂತಹ ನಡೆದಾಡುವ ವಿಶ್ವೇಶ್ವರ ಅಂತ ಖ್ಯಾತಿಯನ್ನು ಪಡೆದಿದ್ರು. ನಡೆದಾಡುವ ವಿಶ್ವೇಶ್ವರ ಅಂತ. ಗಂಗಾ ನದಿಯ ಮರಳ ಮೇಲೆ ಬಿಸಿಲು ಕಾದೋಗಿರೋದು, ಮರಳೆಲ್ಲ ಬಿಸಿ, ಅದರ ಮೇಲೆ ಯಾವುದೇ ಶರೀರ ಪ್ರಜ್ಞೆ ಇಲ್ದಿರ ಆನಂದ ಅವಸ್ಥೆಯಲ್ಲಿ ಅವರು ಮಲಗಿರೋರಂತೆ. ಎಲ್ಲಂದ್ರಲ್ಲಿ ಪ್ರತ್ಯಕ್ಷ ಆಗೋರು, ಅನೇಕ ಸಿದ್ಧಿಗಳನ್ನು ಪಡ್ಕೊಂಡಿದ್ರು. ನಡೆದಾಡುವ ವಿಶ್ವೇಶ್ವರ ಅಂತ ಹೇಳ್ಬಿಟ್ಟಿದ್ದಾರೆ ಬಲ್ಲವರು ಅವ್ರನ್ನ. ಹಾಗಾಗಿ ಇನ್ನೇನೋ ವರ್ಣನೆ ಮಾಡೋದಕ್ಕೆ ಉಳಿದಿಲ್ಲ ಅಲ್ಲಿ. ಅಂತ ತ್ರೈಲಿಂಗ ಸ್ವಾಮಿಗಳು ಪವಾಡ ಸದೃಶ ಪುರುಷರಾಗಿದ್ದರು. ಅವರ ದರ್ಶನ ಮಾತ್ರದಿಂದ ಅನೇಕರಿಗೆ ಆಧ್ಯಾತ್ಮಿಕ ಅನುಭವಗಳಾಗಿದೆ. ಅವರು ಸಾಮಾನ್ಯರಿಗೆ ದರ್ಶನವನ್ನೇ ಕೊಡ್ತಿರ್ಲಿಲ್ಲ, ಅದೃಶ್ಯ ಆಗ್ಬಿಡೋರು ಅಂತ ಮಹಾನುಭಾವರು. ರಾಮಕೃಷ್ಣ ಪರಮಹಂಸರು ತ್ರೈಲಿಂಗ ಸ್ವಾಮಿಗಳನ್ನು ನೋಡಬೇಕು ಅಂತ ಹೇಳಿ ಹೋಗ್ತಾರೆ. ಮಹಾಪುರುಷರ ಸಮಾಗಮ ಇದು. ಪರಮಹಂಸರು ಸಾಕ್ಷಾತ್ ಕಾಳಿ ಮಾತೆಯ ಅವತಾರ. ತ್ರೈಲಿಂಗ ಸ್ವಾಮಿಗಳು ಇವರನ್ನು ನೋಡಿದ ಕೂಡಲೇ ಇವರು ಯಾರು ಅಂತ ಅವ್ರಿಗೆ ಅರ್ಥ ಆಯಿತು, ಇವ್ರು ಯಾರು ಅಂತ ಇವ್ರಿಗೆ ಅರ್ಥ ಆಯಿತು. ಶಕ್ತಿ ಶಿವನನ್ನ ಗುರುತಿಡಿದ್ಲು, ಶಿವ ಶಕ್ತಿನ ಗುರುತಿಡದ. ಇಬ್ಬರ ಶಿವಶಕ್ತಿಯರ ಸಮಾಗಮ ಅಂತ ನಾವು ಕರಿಬಹುದು. ಅಂತ ತ್ರೈಲಿಂಗ ಸ್ವಾಮಿಗಳು ತಮ್ಮ ಸತ್ಕಾರದ ಸೂಚಕವಾಗಿ ನೆಶದ ಡಬ್ಬಿಯನ್ನ ರಾಮಕೃಷ್ಣ ಪರಮಹಂಸರಿಗೆ ಕೊಟ್ಟರಂತೆ. ಅವರನಿಗೆ ನೆಶ ಹಾಕುವಂತ ಅಭ್ಯಾಸ ಇತ್ತು, ಪರಮಹಂಸರಿಗೆ ಗುಡುಗುಡಿ ಸೇದುವಂತ ಅಭ್ಯಾಸ ಇತ್ತು. ಅಂದ್ರೆ ಏನು ಈ ದುಶ್ಚಟಗಳನ್ನ ಇವರು ಇಂಥ ಮಹಾನುಭಾವರಾದರೂ ಇಟ್ಕೊಂಡಿದ್ದಾರೆ ಅಂತ ನಾವು ಪ್ರಶ್ನೆಯನ್ನ ಮೂಡೋದು ಸಹಜ. ಅಂದ್ರೆ ಶರೀರ ಪ್ರಜ್ಞೆಗೆ ಇಲ್ಲ, ಶರೀರದ ಭಾವವೇ ಇಲ್ಲದ ಈ ಮಹಾನುಭಾವರು ಶರೀರ ಉಳೀಲಿ ಅಂತ ಹೇಳಿ, ಶರೀರ ಪ್ರಜ್ಞೆ ಬರಲಿ ಅಂತ ಹೇಳಿ ಯಾವುದಾದ್ರೂ ಒಂದು ಚಟವನ್ನ ಇಟ್ಕೊಂಡಿರ್ತಾರೆ. ಇದು ಅವಧೂತರ ಪರಿಕಲ್ಪನೆ, ಅವಧೂತರ ಅವಸ್ಥೆ, ಅವರ ಹಾವಭಾವ, ನಡೆ ನುಡಿ, ಅವರ ಜೀವನವನ್ನು ಅಧ್ಯಯನ ಮಾಡಿದ ಮೇಲೆ ಅರ್ಥ ಆಗುವಂತ ಒಂದು ವಿಚಾರ. ಇದು ಸಾಮಾನ್ಯರಿಗೆ ಅರ್ಥ ಆಗೋದಿಲ್ಲ. ನಮ್ಮ ಗುರುಗಳು ಬೆಲಗೂರಿನ ಬಿಂದುಮಾಧವರು ದಿನಕ್ಕೆ ಅದೆಷ್ಟೋ ಕೆಜಿ ಹೊಗೆ ಸೊಪ್ಪನ್ನು ನುಂಗೋರು ತಿಂದು. ವಿಚಿತ್ರವಾದಂತಹ ವರ್ತನೆಗಳು ಅವಧೂತರದು. ಏನ್ ಹೇಳ್ತಾರೆ ಬಲ್ಲವರು, ಅವಧೂತರು ಭಕ್ತರ ಕರ್ಮಗಳನ್ನ ಯಾವುದೋ ಒಂದು ರೂಪದಲ್ಲಿ ಅಗಿದು ಉಗಿದು ಧ್ವಂಸ ಮಾಡ್ತಿರ್ತಾರೆ. ಇದು ಬಾಹ್ಯದಲ್ಲಿ ಬೇರೆಯವರಿಗೆ ಒಂದು ದುಶ್ಚಟದ ರೀತಿ ಕಾಣಿಸಿದ್ರು ಅವರು ಮಾಡ್ತಿರೋದು ಕರ್ಮ ವಿಧ್ವಂಸಕತೆ. ಭಕ್ತರ ಕರ್ಮಗಳನ್ನ ಯಾವುದೋ ಪ್ರಕ್ರಿಯೆಯ ಮುಖಾಂತರ ಅವರು ಭಸ್ಮ ಮಾಡ್ತಿರ್ತಾರೆ. ಸಾಯಿಬಾಬಾ ಅವರು ಬೀಸೋ ಕಲ್ಲನ್ನು ಬೀಸ್ತಿವರು. ಅವ್ರಿಗೆ ಯಾಕೆ ಬೇಕಾಗಿತ್ತು ಅದು ಬೀಸೋ ಕಲ್ಲು? ಅವ್ರಿಗೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಮುಂದೆ ಹೇಳ್ತಾರೆ ಸಾಯಿ ಸಚ್ಚರಿತೆಯಲ್ಲಿ, ನಾವು ಬೀಸೋ ಕಲ್ಲಿನ ಮುಖಾಂತರ ದತ್ತಾವತಾರಿಗಳಾದ ಸಾಯಿಬಾಬಾ ಅವರು ಗೋಧಿಯನ್ನು ಪುಡಿ ಪುಡಿ ಮಾಡಿ ಭಕ್ತರ ಕರ್ಮಗಳನ್ನು ಆಕರ್ಷಣೆ ಮಾಡಿಕೊಂಡು ಅದನ್ನು ಪುಡಿ ಮಾಡೋರು ಅಂತ. ಹೀಗೆ ಮಹಾನುಭಾವರ ವರ್ತನೆಗಳನ್ನು ನಾವು ಬಾಹ್ಯದಲ್ಲಿ ಚರ್ಚೆ ಮಾಡೋದಕ್ಕೆ ಬರೋದಿಲ್ಲ, ಇದರೆಲ್ಲ ರಹಸ್ಯಾರ್ಥಗಳು ಬೇರೆ ಇರುತ್ತೆ. ಹಾಗಾಗಿ ಆ ನಶದ ಡಬ್ಬಿಯನ್ನು ಸತ್ಕಾರ ಸೂಚಕವಾಗಿ ಕೊಟ್ರಂತೆ ತ್ರೈಲಿಂಗ ಸ್ವಾಮಿಗಳು. ತ್ರೈಲಿಂಗ ಸ್ವಾಮಿಗಳನ್ನು ನೋಡಿದ ಕೂಡಲೇ ಪರಮಹಂಸರಿಗೆ ಬಹಳ ಆನಂದ ಆಗೋಗುತ್ತೆ. ಅವರ ಶಾರೀರಿಕ ಲಕ್ಷಣಗಳನ್ನು ನೋಡಿ ನಿಜವಾಗಲೂ ಇವರು ಪರಮಹಂಸಾವಸ್ಥೆಯಲ್ಲಿದ್ದಾರೆ ಅಂತ ಅವರಿಗೆ ಮನದಟ್ಟಾಗುತ್ತೆ. ಸಾಕ್ಷಾತ್ ವಿಶ್ವನಾಥನನ್ನು ನಾನು ಅಲ್ಲಿ ಕಂಡೆ ಅಂತ ಪರಮಹಂಸರೇ ಹೇಳ್ತಾರೆ. ತ್ರೈಲಿಂಗ ಸ್ವಾಮಿಗಳಿಂದಲೇ ಕಾಶಿ ಅಷ್ಟೊಂದು ಉಜ್ವಲವಾಗಿದೆಯೇನೋ ಅಂತ ನನಗೆ ಭಾಸ ಆಯಿತು ಅಂತ ಹೇಳ್ತಾರೆ. ಅಂತಹ ತ್ರೈಲಿಂಗ ಸ್ವಾಮಿಗಳ ಜೊತೆಯಲ್ಲಿ ಸಂಭಾಷಣೆಯನ್ನು ಮಾಡ್ತಾರೆ. ಅವರು ಮೌನವಾಗಿರ್ತಾರೆ ತ್ರೈಲಿಂಗ ಸ್ವಾಮಿಗಳು. ಸಂಭಾಷಣೆ ಅಂತ ಹೇಳಿದ್ರೆ ಆಂತರಿಂಗ ಸಂಭಾಷಣೆ, ಸಂಕೇತಗಳ ಮೂಲಕ ಮಾತಾಡೋದು. ಪಾಯಸವನ್ನು ತಿನ್ನಿಸ್ತಾರೆ ಅವರನ್ನು ಕರ್ಕೊಂಬಂದು, ಮನೆ ಕರ್ಕೊಂಬಂದು ಕಾಶಿನಲ್ಲಿ ಪರಮಹಂಸರು. ಅದೇ ರೀತಿ ಭಗವಂತ ಒಬ್ಬನ ಅನೇಕನ ಅಂತ ಪ್ರಶ್ನೆನ ಮುಂದಿಡ್ತಾರೆ. ತ್ರೈಲಿಂಗ ಸ್ವಾಮಿಗಳು ಅದಕ್ಕೆ ಬಹಳ ಚಮತ್ಕಾರಕವಾದಂತಹ ಉತ್ತರವನ್ನು ಸಂಕೇತದ ಮೂಲಕನೇ ತೋರಿಸ್ತಾರೆ. ಸಮಾಧಿ ಸ್ಥಿತಿನಲ್ಲಿ ಎಲ್ಲವೂ ಅವನೇ, ಸಮಾಧಿಯಿಂದ ಕೆಳಗಿಳಿದು ಬಂದಾಗ ನಾನು ನೀನು ಅಂತಕ್ಕಂಥ ಭೇದ ಇದೆ ಅನ್ನೋದು ತೋರಿಸ್ತಾರೆ. ಆ ಉತ್ತರವನ್ನು ಕೇಳಿ ಪರಮಹಂಸರಿಗೆ ಬಹಳ ಸಂತೋಷ ಆಗುತ್ತೆ. ಯಾಕಂತ ಹೇಳಿದ್ರೆ ಇದು ನೈಜವಾದಂತಹ ಅನುಭವ, ಅವರಿಗೂ ಅದೇ ರೀತಿ ಅನುಭವ ಆಗಿರೋದ್ರಿಂದ ಅವರಿಗೆ ಬಹಳ ಆನಂದ ಆಗುತ್ತೆ. ತ್ರೈಲಿಂಗ ಸ್ವಾಮಿಗಳನ್ನು ನೋಡಿ ಕಾಶಿನಲ್ಲಿ ಅನೇಕ ದೇವದೇವಿಯರ ದರ್ಶನವನ್ನು ಮಾಡ್ತಾರೆ. ಎಲ್ಲೂ ಹೋದರೂ ಮಥುರ ಬಾಬು ಅಲ್ಲಿನ ವಿದ್ಯಾವಂತರಿಗೆ, ವಿದ್ವಾಂಸರಿಗೆ, ವಿಪ್ರೋತ್ತಮರಿಗೆ ಧಾರಾಳವಾಗಿ ದಕ್ಷಿಣೆಯನ್ನು ದಾನ ಮಾಡಿ ವಸ್ತ್ರದಾನ, ಅನ್ನದಾನ ಇದನ್ನೆಲ್ಲ ಮಾಡ್ತಾನೆ. ನನ್ನ ರಸದ್ದಾರ, ದೇವಿನೇ ನನಗೆ ಕಳಿಸ್ಕೊಟ್ಟಿರೋಂಥ ರಸದ್ದಾರ ಅಂತ ಪರಮಹಂಸರು ಹೇಳ್ತಿದ್ರಂತೆ ಮಥುರಬಾಬು. ಈ ಕಾಶಿ ಕ್ಷೇತ್ರದಲ್ಲಿ ಮುಂದೆ ಇನ್ನೂ ಅನೇಕ ಅದ್ಭುತಗಳನ್ನು ಪರಮಹಂಸರು ನೋಡ್ತಾರೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಹರಿ ಓಂ ಸ್ವಸ್ತಿ.